ಸನ್ಮಾನ
ಸಾಮಾಜಿಕವಾಗಿ ಒಬ್ರು ಜ್ಞಾನಿವಾಗಿ ಹೇಳ್ತಾರೆ, ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೆ ಒಂದು ಬುಕ್ಕ ಅಂದ್ರೆ ಪುಸ್ತಕ ನೀಡಬೇಕು, ಇನ್ನೂ ಒಂದು ಸಸಿ ನೀಡಬೇಕು. ಇಲ್ಲಿ ಏನಾಗುತ್ತಂದ್ರೆ, ಪುಸ್ತಕ ನೀಡಿದರೆ ಜ್ಞಾನ ಬೆಳೀತದೆ, ಸಸಿ ನೀಡಿದರೆ ಅರಣ್ಯ ಬೆಳೀತದೆ ಅಂತ ಈ ಒಂದು ಅರ್ಥ ರಾಜರ ಕಾಲದಿಂದನೂ ಕೂಡ ಇದೆ. ಇವತ್ತು
ಸನ್ಮಾನ ಸ್ವೀಕರಿಸಿ ನಿವೃತ್ತ ಯೋಧ
ಅದನ್ನು ವರ್ಣನೆ ಮಾಡಿದರೆ ಅದು ಎಷ್ಟು ಹೊಗಳಿದರೂ ಕಡಿಮೆ ಅಂತಲೇ ನನಗೆ ಅನಿಸುತ್ತೆ. ಈ ರಾಷ್ಟ್ರೀಯ ಶಿಬಿರ ನಮ್ಮ ದೇಶ ನಿಜವಾಗಲೂ ಒಳ್ಳೆಯ ಒಂದು ಭಾವನೆಯಿಂದನೇ ಮಾಡಿದ್ದಾರೆ ಅಂತಂದು ನನಗೆ ಅನಿಸುತ್ತೆ. ಮಿಟ್ಟಿ ಮೇರಾ ಮಿಟ್ಟಿ, ನಾವೆಲ್ಲ ಹುಟ್ಟಿರೋದೇ ಈ ಮಿಟ್ಟಿಯಿಂದ, ಈ ಬೆಳೆಗಳಿಂದಾಗಲಿ ಅಥವಾ ಈ ಗಿಡ ಮರಗಳಿಂದಾಗಲಿ, ಅದು ಇಲ್ಲಿ ಎಲ್ಲ ಪರಿಸರದಿಂದ ನಾವೇನಪ್ಪ ಅಂತಂದ್ರೆ.
ಮನೆ ಹೊಸೂರು.